ಹೆಮ್ಮೆಯ ಸಮನ್ವಯ ಕಾಶಿಯವರು, ಜಿಲ್ಲಾ ವ್ಯವಸ್ಥಾಪಕರು, ಕೌಶಲ್ಯಾಭಿವೃದ್ಧಿ ಇಲಾಖೆ, ಶಿವಮೊಗ್ಗ.
ಹ್ಮ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ದಸರಾ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ಈ ವಿಶೇಷವಾದ ಸಂದರ್ಭಕ್ಕೆ, ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡಿದ್ದೇವೆ. ವೇದಿಕೆಯಲ್ಲಿ ದೀಪ ಬೆಳಗಿದಂಥ ವ್ಯಕ್ತಿಯನ್ನು ನೋಡಿದ್ರಿ. ಅವರು ನಿವೃತ್ತ ಉಪಸೇನಾ ದಂಡ ದಂಡನಾಯಕರು ಬಿ ಎಸ್ ರಾಜು ಅಂತ ಹೇಳಿ. ಇಡೀ ಕರ್ನಾಟಕದಲ್ಲೇ ಇತಿಹಾಸದಲ್ಲಿ ಶತಮಾನದಲ್ಲಿ ಒಮ್ಮೆ ಸಿಗಬಹುದಾದಂಥ ದೊಡ್ಡ ಪದವಿಯನ್ನು ಪಡೆದಂತ ನಮ್ಮ ಪಕ್ಕದ ಚಿಕ್ಕಮಗಳೂರಿನ ಚಿಕ್ಕ ಹಳ್ಳಿಯ ಅತಿ ಎತ್ತರದ ವ್ಯಕ್ತಿ, ಇಡೀ ವಿಶ್ವಕ್ಕೆ ಭಾರತೀಯರೊಬ್ಬ ಕೆಲಸ ಮಾಡಿದ್ದ ಅಂತ ಹೇಳಿದ್ರೆ ಅದು ನಮ್ಮ ಶ್ರೀ ಬಿ ಎಸ್ ರಾಜು ಅವರು. ಅವರಿಗೆ ಚಪ್ಪಾಳೆಯ ಅಭಿನಂದನೆಗಳನ್ನ ನಾವೆಲ್ಲರೂ ಕೂಡ ಸಲ್ಲಿಸಬೇಕು. ಅದೆಲ್ಲಕ್ಕಿಂತಲೂ ವಿಶೇಷವಾಗಿ ಅವರು ನಮ್ಮ ಕರ್ನಾಟಕದವರು ಅನ್ನುವಂಥದ್ದು ನಮ್ಮೆಲ್ಲರ ಪುಣ್ಯದ ವಿಷಯ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆನಾಡು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅಜ್ಜಂಪುರದ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯವರು. ದಸರೆಯ ಸಡಗರವನ್ನ ಸೆಲೆಬ್ರಿಟಿ ಮೂಲಕ ಉದ್ಘಾಟಿಸುವಂತಹ ಆ ಸಂಪ್ರದಾಯವನ್ನ ಭಿನ್ನವಾಗಿ ಈ ಬಾರಿ ನಮ್ಮ ದೇಶವನ್ನ, ಗಡಿಯನ್ನ ಶತ್ರುಗಳಿಂದ ಸಂರಕ್ಷಿಸಿ ನಮ್ಮೆಲ್ಲರ ಸುರಕ್ಷತೆಗಾಗಿ ನಮ್ಮ ಜೀವನವನ್ನ ಪಣಕ್ಕಿಟ್ಟು ನಮಗಾಗಿ ನಮ್ಮ ಮನೆ ಮಡದಿ ಮಕ್ಕಳಿಂದ ದೂರವಿದ್ದು ಶತ್ರುಪಾಳೆಯದ ಹುಟ್ಟಡಗಿಸಲು ಸದಾ ಜಾಗರೂಕರಾಗಿ ಅವರ ಸಂಹಾರಕ್ಕೆ ಸದಾ ಸನ್ನದ್ಧರಾಗಿ ಸಮಸ್ತ ಭಾರತೀಯರ ನೆಮ್ಮದಿಯ ಬದುಕಿಗೆ ಕಾರಣೀಭೂತರಾಗಿರ್ತಕ್ಕಂಥ ಮಹಾಪರಾಕ್ರಮಿ ನಮ್ಮ ಹೆಮ್ಮೆಯ ಭಾರತೀಯ ಭೂಸೈನ್ಯದ ನೈಋ ನಿವೃತ್ತ ಉಪಸೇನಾ ದಂಡಾಧಿಕಾರಿ ಲೆಫ್ಟಿನೆಂಟ್ ಜನರಲ್ ಶ್ರೀಯುತ ಬಿ ಎಸ್ ರಾಜು ಅವರು ಇವತ್ತಿನ ಈ ವಿಶೇಷವಾದ ಮಹಾನಗರ ಪಾಲಿಕೆಯ ಶಿವಮೊಗ್ಗ ಇವರ ಆಶ್ರಯದಲ್ಲಿ ನಡೀತಾ ಇರುವಂತಹ ಈ ವರ್ಷದ ದಸರಾ ಸಂಭ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಉದ್ಘಾಟಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವದ ಸ್ವಾಗತವನ್ನ ಬಯಸ್ತೇನೆ. ನಮ್ಮ ಪಕ್ಕದ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತರೀಕೆರೆ ತಾಲೂಕಿನ ಅಜ್ಜಂಪುರದ ಶ್ರೀ ಸೋಮಶೇಖರಪ್ಪ ರಾಜು ಮತ್ತು ವಿಮಲಾ ರಾಜುರವರ ಸುಪುತ್ರರಾಗಿ ಬಿ ಎಸ್ ರಾಜುರವರು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಜಲ ಜನಿಸ್ತಾರೆ. ಕದನ ಕಲೆಯೇ ಇವರ ಬಾ ಇವರ ಬದುಕಿನ ಒಂದು ದೊಡ್ಡ ಶಿಸ್ತಿನ ಕಲೆ. ವಿಜಯಪುರದ ಸೈನಿಕ ಶಾಲೆಯಲ್ಲಿ ಅತಿ ಚಿಕ್ಕ ವಯಸ್ಸಿಗೆ ಸೇರಿಕೊಂಡು ವಿದ್ಯಾಭ್ಯಾಸವನ್ನ ಮಾಡಿ ಕದನ ಕಲೆಯಾಗುತ್ತಾ ದಾಪುಗಾಲಿಟ್ಟವರು. ಕೇವಲ ಇದನ್ನ ನಾವೆಲ್ಲರೂ ಕೂಡ ಕೇಳಿಸ್ಕೊಳ್ಳೇಬೇಕು, ಇಪ್ಪತ್ತು ವರ್ಷಕ್ಕೆ ಅತಿ ಚಿಕ್ಕ ವಯಸ್ಸಿಗೆ ರಕ್ಷಣಾ ರಾಷ್ಟ್ರೀಯ ಅಕಾಡೆಮಿಗೆ ಸೇರಿಕೊಂಡಂತ ಬಹಳ ಅಪರೂಪದ ಯುವಕ ನಮ್ಮ ರಾಜು ಅವರು. ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನ್ನಲ್ಲಿ ಪದವಿಯನ್ನು ಪಡಿತಾರೆ. ಅದಾದ ನಂತರದಲ್ಲಿ ಚಾಟ್ ರೆಜಿಮೆಂಟ್ನಲ್ಲಿ ಹನ್ನೊಂದನೇ ಬೆಟಾಲಿಯನ್ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ. ನೂತನ ಯುದ್ಧ ತಂತ್ರಗಳ ಅನ್ವೇಷಣೆಯಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿದಂಥವರು. ಚಾಟ್ ರೆಜಿಮೆಂಟ್ನ ಹದಿನೈದನೇ ಬೆಟಾಲಿಯನ್ ಚಿನಿವಾರ್ ಕಾಪ್ಸ್ ಯಾವ್ಯಾವ ಯುದ್ಧಗಳನ್ನ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ನಾವು ಕಂಡಿದ್ದೇವೋ ಆ ಎಲ್ಲ ಯುದ್ಧಗಳಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ಶ್ರೀಯುತ ಬಿ ಎಸ್ ರಾಜುರವರು. ದೇಶದಾದ್ಯಂತ ನಡೆಯುವಂತಹ ಎಲ್ಲ ವಿವಿಧ ಮಿಲಿಟರಿ ಕಾರ್ಯಾಚರಣೆಗೆ ಸಂಬಂಧಿಸಿದಂತ ಸನ್ನದ್ಧತೆ, ತಂತ್ರಗಾರಿಕೆ ಪರಿಣಾಮವಾಗಿ ಮಿಲಿಟರಿಯ ಕಾರ್ಯಾಚರಣೆಯ ಮಹಾನಿರ್ದೇಶಕರಾಗಿ ಸಾರ್ಥಕ ಸೇವೆಯನ್ನು ಸಲ್ಲಿಸಿದವರು ನಮ್ಮ ರಾಜು ಸರ್ ಅವರು. ನೈಋತ್ಯ ವಲಯದ general officer commandant in chief ಆಗಿ ಕಾರ್ಯವನ್ನು ನಿರ್ವಿ ನಿರ್ವಹಿಸಿ ಭೂತಾನ್ ದೇಶದ ಭಾರತೀಯ ಮಿಲಿಟರಿ ತರಬೇತಿಗೆ ಕಮಾಂಡೆಂಟ್ ಆಗಿ ದೇಶಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ಎಲ್ಲಕ್ಕಿಂತಲೂ ದೊಡ್ಡದಾಗಿ ವಿಶ್ವಸಂಸ್ಥೆ ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ವಿಶ್ವಸಂಸ್ಥೆಯ ಶಾಂತಿ ಪಡೆಯ ಪರವಾಗಿ ಸೊಮಾಲಿಯಾ ದೇಶದಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದು ಭಯೋತ್ಪಾದಕರನ್ನ ಬೆನ್ನು ಹುರಿಯನ್ನ ಮುರಿದ ನಮ್ಮ ಕನ್ನಡಿಗ ರಾಜು ಸರ್ ಅವರು. ಭಾರತೀಯ ಸೈನ್ಯದಲ್ಲಿ ಮೂವತ್ತೊಂಬತ್ತು ವರ್ಷಗಳ ಅವಿರತವಾದ ಸೇವೆಯನ್ನ ಸಲ್ಲಿಸಿ ಕೇವಲ ಭೂ ಕಾರ್ಯಾಚರಣೆ ಅಷ್ಟೇ ಅಲ್ಲ, ಅವರು ಹೀಸ್ ಅನ್ ಹೆಲಿಕಾಪ್ಟರ್ ಪೈಲಟ್. ಬರೀ ಸೈನ್ಯದ ಸೇನಾಧಿಕಾರಿ ಅಷ್ಟೇ ಅಲ್ಲ, ಅವರು ಹೆಲಿಕಾಪ್ಟರ್ ಪೈಲಟ್ ಆಗಿಯೂ ಕೂಡ ಕೆಲಸವನ್ನ ಮಾಡಿದಂತಹ, ಕಾಶ್ಮೀರವನ್ನ ರಕ್ಷಿಸುವಲ್ಲಿ ದೊಡ್ಡ ಕೆಲಸವನ್ನ ಮಾಡಿದಂಥವರು ನಮ್ಮ ರಾಜು ಸರ್ ಅವರು. ಶಕುಂತಲಾ ರಾಜುರವರ ದಾಂಪತ್ಯ ಜೀವನದಲ್ಲಿ ಅವರ ಎಲ್ಲ ಬದುಕು ತುಂಬಾ ಅದ್ಭುತವಾಗಿ ಕಳೆದಿದ್ದಾರೆ. ಇಡೀ ವಿಶ್ವದ ಹಲವು ರಾಷ್ಟ್ರಗಳಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ. ವಿಶೇಷವಾಗಿ ಭಾರತ ಸರ್ಕಾರ ನೀಡುವಂತಹ ಮೂರು ರಾಷ್ಟ್ರಪತಿ ಪುರಸ್ಕಾರಗಳು, ರಾಷ್ಟ್ರಪತಿಯಿಂದ ಕೊಡಲ್ಪಡುವ ಮೂರು ರಾಷ್ಟ್ರಪತಿ ಪುರಸ್ಕಾರಗಳು ಇವರಿಗೆ ಸಂದಿದೆ. ರಾಜ್ಯ ಪ್ರಶಸ್ತಿಗಳು ಕೂಡ ಇವರಿಗೆ ಸಂದಿದ್ದಾವೆ. ಇಂಥ ಅಪರೂಪದ ವ್ಯಕ್ತಿ ನಮ್ಮ ಜೊತೆಯಲ್ಲಿ ಇರುವಂಥದ್ದು ನಿಜವಾಗ್ಲೂ ಕೂಡ ಅದ್ಭುತವಾದ ಕೆಲಸ. ಭಾರತಕ್ಕಷ್ಟೇ ಅಲ್ಲ, ಭೂತಾನ್ಗಷ್ಟೇ ಅಲ್ಲ, ಯುನೈಟೆಡ್ ಕಿಂಗ್ಡಮಿಗೂ ಕೂಡ ಕೆಲಸವನ್ನ ಮಾಡಿದಂಥ ಅಪರೂಪದ ಸೇನಾಧಿಕಾರಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವದಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಇದೊಂದು ವಿಶೇಷವಾದ ಸಂಗತಿ ಎಲ್ಲವನ್ನೂ ಕೂಡ ಬರೆದು ಕೊಟ್ಟವರು ನಮ್ಮ ಹಿರೇಮಠ್ ಸರ್ ಅವರು, ಡಾಕ್ಟರ್ ಹಿರೇಮಠ್ ಸರ್ ಅವರು. ಬಹಳ ವಿಶೇಷವಾದ ಸಂಗತಿ, ನಮ್ಮ ಚನ್ನಿ ಸರ್ ಅವರು ಅವ್ರ ಮನೆಗೆ ಹೋದಾಗ ಅವರು ಬಹಳ ಚೆನ್ನಾಗಿ ಅದನ್ನ ಮಾತಾಡಿದ್ರು. ನಿವೃತ್ತಿಯ ನಂತರ ದೊಡ್ಡ ದೊಡ್ಡ ಅಧಿಕಾರಿಗಳು ಬೆಂಗಳೂರು, ಡೆಲ್ಲಿ, ಬೇರೆ ಬೇರೆ ದೇಶಗಳ ಮುಖ ಮಾಡಿದ್ರೆ, ಇವರು ಆ ಐಷಾರಾಮಿ ಜೀವನವನ್ನು ಬಿಟ್ಟು ತಾವು ಬಾಲ್ಯದಲ್ಲಿ ಕಲಿತು ಬೆಳೆದ ಆ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯನ್ನ ದತ್ತು ತೆಗೆದುಕೊಂಡು ಆ ಶಾಲೆಯ ಮಕ್ಕಳಿಗೆ, ಆ ಸ್ವಗ್ರಾಮದ ಎಲ್ಲ ರೈತರಿಗೆ ಒಳ್ಳೆಯ ಬದುಕನ್ನ ಕಟ್ಟಿಕೊಡಲು ಬೇಕಾದಂತ ಕೆಲಸವನ್ನ ಮಾಡ್ತಾ ಇರತಕ್ಕಂಥ ಅಪರೂಪದಲ್ಲಿ ಅಪರೂಪ, ಸರಳದಲ್ಲಿ ಸರಳ, ಸಜ್ಜನಿಕೆಯಲ್ಲಿ ಸಜ್ಜನಿಕೆಯ ವ್ಯಕ್ತಿಯಾಗಿರ್ತಕ್ಕಂಥ ನಮ್ಮ ರಾಜು ಸರ್ ಅವರು ಈ ಐತಿಹಾಸಿಕ ಇಡೀ ನಮ್ಮ ಶಿವಮೊಗ್ಗೆಯ ದಸರಾವನ್ನ ನೋಡಿದ್ರೆ ಬೇರೆ ಬೇರೆ ಸೆಲೆಬ್ರಿಟಿಗಳು, ಸಾಹಿತಿಗಳು ಉದ್ಘಾಟಿಸಿದ್ರು. ಆದ್ರೆ ಇಂಥ ಒಬ್ಬ ಅಪರೂಪದ ದಂಡನಾಯಕ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂಥದ್ದು ಇದು ಮೊಟ್ಟ ಮೊದಲು, ಇದು ಐತಿಹಾಸಿಕ ಇತಿಹಾಸ ಇತಿಹಾಸದಲ್ಲಿ ಸೇರುವಂತಹ ವಿಷಯ. ನೀವೆಲ್ಲರೂ ಚಪ್ಪಾಳೆ ಮೂಲಕ ಕೃತಜ್ಞತೆಗಳನ್ನ ಇಬ್ಬರಿಗೆ ಸಲ್ಲಿಸಬೇಕು. ಒಂದು, ನಮ್ಮ ಈ ಆಯ್ಕೆಯನ್ನ ಮಾಡಿ ಅವರನ್ನ ಕರೆದು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ದೊಡ್ಡ ಒಂದು ವಿಶೇಷ ಪ್ರಯತ್ನವನ್ನ ಮಾಡಿದ್ದು ನಮ್ಮ ಚನ್ನಿ ಸರ್ ಅವರು, ಎಂ ಎಲ್ ಎ ಅವರಿಗೆ ಒಂದು ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಹಾಗೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ಕಮಿಷನರ್ ಮಾಯಣ್ಣಗೌಡರು, ಅವರಿಬ್ಬರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸಬೇಕು. ನಿಮ್ಮೆಲ್ಲರ ಪರವಾಗಿ ಗೌರವಾನ್ವಿತ ಕದಲಕವಿ, ನಿವೃತ್ತ ಉಪಸೇನಾ ದಂಡಾಧಿಕಾರಿ ಶ್ರೀಯುತ ಬಿ ಎಸ್ ರಾಜು ಸರ್ ಅವರಿಗೆ ಎಲ್ಲರೂ ಒಮ್ಮೆ ಕೈ ಎತ್ತಿ ಚಪ್ಪಾಳೆಯನ್ನ ಕೊಟ್ಟು ಅವರನ್ನ ಅತ್ಯಂತ ಪ್ರೀತಿಯಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಈಗ ಉದ್ಘಾಟನೆ ನುಡಿಗಳನ್ನ ಅವರು ನಮ್ಮ ಮುಂದೆ ಮಾತಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವದಿಂದ ನಾನು ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಪದಾಯಿಸಿರುವ ಎಲ್ಲ ಗುರು ಹಿರಿಯರಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಬಹಳ ಸಂಖ್ಯೆಯಲ್ಲಿ ಇಲ್ಲಿ ಸೇರಿರುವ ಶಿವಮೊಗ್ಗ ಶಿವಮೊಗ್ಗ ಮತ್ತು ಅಕ್ಕಪಕ್ಕದ ಊರುಗಳಿಂದ ಬಂದಿರುವ ನಾಗರಿಕರಿಗೆ ನನ್ನ ನಮಸ್ಕಾರಗಳು ಮತ್ತು ದಸರಾ ಹಬ್ಬದ ಶುರ ಶುಭ ಹಾರೈಕೆಗಳು. ನಾವು ಮಿಲಿಟರಿಯಲ್ಲಿ ನಲವತ್ತು ವರ್ಷ ಸರ್ವಿಸ್ ಮಾಡಿದ್ದೇನೆ. ಕನ್ನಡದಲ್ಲಿ ಮಾತಾಡುವ ಅಷ್ಟು ಅಭ್ಯಾಸವಿಲ್ಲ, ಆದರೂ ಇವತ್ತು ನಾನು ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಇದಲ್ಲದೆ ಶಿವಮೊಗ್ಗದ ನಗರ ಪಾಲಿಕೆ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಕಾರ್ಯಕರ್ತರು ನನ್ನ ವಿಶೇಷ ಅಭಿನಂದನೆಗಳು. ಯಾಕಂದರೆ ನೀವೆಲ್ಲರೂ ಕಷ್ಟಪಟ್ಟು ಈ ಸುಂದರವಾದ ದಸರಾ ಹಬ್ಬವನ್ನು ಆರ್ಗನೈಸ್ ಮಾಡಿದ್ದೀರ. ಈ ದಸರಾ ಹಬ್ಬದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನ ದೇಶ ಸೇವೆಯನ್ನು ಗುರುತಿಸಿ ನನ್ನನ್ನು ಕರೆದು ಈ ಗೌರವ ಕೊಟ್ಟಿದ್ದಕ್ಕೆ ನಾನು ನಮ್ಮ ಶಿವಮೊಗ್ಗ ನಗರದ ಗೌರವಾನ್ವಿತ ಶಾಸಕರಾದ ಶ್ರೀ ಚನ್ನಬಸಪ್ಪ ಅವರಿಗೆ ಹಾರ್ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ನನ್ನನ್ನು ಈ ಉದ್ಘಾಟನೆಗೆ ಕರೆದು ನೀವು ನನ್ನನ್ನು ಆದರ ಮಾಡಿದಿರಿ. ಜೊತೆಗೆ ಇವತ್ತು ಲಕ್ಷಾಂತರ ಜನ ಸೈನಿಕರು ಸೇವೆಯಲ್ಲಿರೋರಿಗೆ ಮತ್ತು ನಿವೃತ್ತ ಸೇನೆಯವರಿಗೆ, ಇವರೆಲ್ಲರಿಗೂ ತಮ್ಮ ಒಂದು ಗೌರವ ಕೊಟ್ಟಂಗೆ ನನ್ನ ವಿಚಾರ ಇದು. ಆಪರೇಷನ್ ಸಿಂಧೂರ್ ಆದಾಗ ನಮ್ಮ ಚನ್ನಿಯವರು ಬಹಳ ಒಂದು ಒಳ್ಳೆಯ ಮಾತು ಹೇಳಿದ್ರು. ಸೈನಿಕರೇ, ನೀವು ಮುಂದೆ ಹೋಗಿರಿ, ಭಾರತ ನಿಮ್ಮ ಹಿಂದೆ ಇದೆ ಅಥವಾ ಹಿಂದೆ ಯಾವಾಗಲೂ ಇರುತ್ತದೆ. ನನ್ನ ಪ್ರಕಾರ ಇದೊಂದು ಬಹಳ ಆಳವಾದ ಹೇಳಿಕೆ. ಯಾಕಂದರೆ ಭಾರತೀಯ ಸೇನೆಯಾಗಲಿ, ಭಾರತೀಯ ವಾಡು ವಾಯುಪಡೆಯಾಗಲಿ ಯುದ್ಧಕ್ಕೆ ಹೋಗಲ್ಲ. ಯುದ್ಧಕ್ಕೆ ಹೋದಾಗ ಫುಲ್ ದೇಶ ಯುದ್ಧಕ್ಕೆ ಹೋಗುತ್ತದೆ. ಯಾವಾಗ ದೇಶ ಸೈನ್ಯದ ಹಿಂದೆ ಇರುತ್ತದೋ ಆವಾಗ ವಿಜಯ ಪ್ರಾಪ್ತ ಆಗೇ ಆಗುತ್ತದೆ. ಅದೇ ಥರ ನಮ್ಮ ಆಪರೇಷನ್ ಸಿಂಧೂರ್ನಲ್ಲಿ ನಾವೇನು ಏಮ್ಸ್ ಆ್ಯಂಡ್ ಆಸ್ಪಿರೇಷನ್ ಜೊತೆಗೆ ಹೋಗಿದ್ವಿ, ಅದು ನಾವು ಅಚೀವ್ ಮಾಡೋಕ್ಕೆ ಸಾಧ್ಯತೆ ಇತ್ತು. ಯಾಕಂದರೆ ದೇಶ ನಮ್ಮ ಹಿಂದೆ ಇತ್ತು. ದೇಶ ಅಂದರೆ ನೀವೆಲ್ಲ ಪ್ರಜೆಗಳು ಇಲ್ಲಿ ಕುಂತಿರೋರು. ನನ್ನ ಪರಿಚಯ ಕೊಟ್ಟ ಶ್ರೀಯುತ ಸಮನ್ವಯ ಕಾಶಿ ಅವರಿಗೆ ನನ್ನ ಧನ್ಯವಾದಗಳು. ಜೊತೆಗೆ ಶ್ರೀ ಶಾರದಾ ಸಂಗೀತ ವಿದ್ಯಾಲಯ ಮಕ್ಕಳ ಮಕ್ಕಳಿಗೆ ನನ್ನ ಅಭಿನಂದನೆಗಳು. ನಿಮ್ಮ ಪರ್ಫಾರ್ಮೆನ್ಸು ಭಾಳ ಚೆನ್ನಾಗಿತ್ತು. So my compliments to.